ಬಿಜೆಪಿ ಅವರಿಗೆ ಶಾಂತಿ ಕದಡದೆ ಅವರ ಉದ್ದೇಶ, ಶಾಂತಿ ಕದಡದೆ ಅವರ ಉದ್ದೇಶ.
ಹಾ ಸರ್.
ಈಗ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅಂತ ಮಾಡಿದ್ರು. ಆರ್ ಎಸ್ ಎಸ್ ನವರು ಬೇರೆ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಶಿವಮೊಗ್ಗದವರು, ಚಿಕ್ಕಮಗಳೂರವರು, ಕೊಡಗಿನವರು, ಚಾಮರಾಜನಗರದವರು, ಮಂಡ್ಯ ಇವೆಲ್ಲ ಬಂದು ಆ ನೆಮ್ಮದಿಯಿಂದ ಹಾಳು ಮಾಡೋದು, ಶಾಂತಿಯನ್ನ ಕದಡತಕ್ಕಂಥದ್ದು ಇದನ್ನ ಮಾಡ್ತಾರೆ. ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಮ ಪೊಲೀಸ್ನವ್ರು ಬಿಟ್ಟಿಲ್ಲ ಅವರು. ಮೈಸ್ ಬೆಂಗ್ ಮಂಡ್ಯದಲ್ಲೂ ಕೂಡ ಮದ್ದೂರಿನಲ್ಲಿ ಇವತ್ತು ಆ ಬಂದ್ ಮಾಡಕ್ಕೆ ಕರೆದಿದ್ರು. ಈಗ ನಾವು ಅವ್ರು ಹೇಳೋಕ್ಕೂ ಮುಂಚಿತವಾಗಿ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಹ್ಮ್ ಕಾನೂನು ರೀತಿಯ ಕ್ರಮ ತಗೋತೀವಿ. ಯಾರೇ ಅವರು ಬಿಜೆಪಿಯವರು ಇರ್ಲಿ, ಕಾಂಗ್ರೆಸ್ನವರು ಇರ್ಲಿ, ಅಥವಾ ಹಿಂದೂಗಳಿರ್ಲಿ, ಮುಸಲ್ಮಾನ್ಗಳಿರ್ಲಿ, ಕ್ರಿಶ್ಚಿಯನ್ಗಳಿರ್ಲಿ, ಯಾರೇ ಇರಲಿ ಕೂಡ ಕಾನೂನು ರೀತಿಯ ನಾವು ಆ ಧರ್ಮ, ಈ ಜಾತಿ, ಆ ಜಾತಿ ಅಂತ ನೋಡಕ್ ಹೋಗಲ್ಲ. ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಅಮಿತ್ ಶಾ ದೂರ್ ಸರ್ ಸರ್ ಅಮಿತ್ ಶಾ ದೂರ್ ಕೊಟ್ಟವ್ರಂತೆ ಸರ್. ಅಮಿತ್ ಶಾಗೆ ದೂರ್ ಕೊಟ್ಟಿದ್ದಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ,
ಕಾನೂನು ಸುವ್ಯವಸ್ಥೆ ರಾಜ್ಯ
ಆ
ಬಿಜೆಪಿ
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅಮಿತ್ ಶಾ ದೂರ್ ಕೊಟ್ಟಿದ್ದಾರಂತೆ ಸರ್ ಬಿಜೆಪಿ ನಾಯಕರುಗಳು,
ದೂರು ಕೊಟ್ಟಿದ್ದಾರೆ.
ಯಾರು?
ರಾಜ್ಯ ಬಿಜೆಪಿ ನಾಯಕರು ಅಶೋಕ್, ವಿಜಯೇಂದ್ರ ಎಲ್ಲ ಡೆಲ್ಲಿಗೆ
ಬಿಜೆಪಿ ನಾಯಕ
ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ದೂರು ಕೊಟ್ಟಿದ್ದಾರೆ.
ಬಂದಿದ್ರು.
ನಿನ್ನೆ ದೂರು ಕೊಟ್ಟಿದ್ದಾರೆ, ರಾಜ್ಯದಲ್ಲಿ ಕಾನೂನು
ಏನಂತ?
ಕಾ- ರಾಜ್ಯದಲ್ಲಿ ಕಾನೂನು.
ಯಾ ಕಾನೂನಿನ ಸುವ್ಯವಸ್ಥೆ ಕಾಪಾಡೋದು ರಾಜ. ಈ ಕೇಂದ್ರದಲ್ಲಿ ಆ, ಚಳವಳಿ, ರೈತರ ಚಳವಳಿ ನಡೀತಲ್ಲ, ಎಷ್ಟೋ ಜನ ಸತ್ರಲ್ಲ, ಆಗ ಎಲ್ಲೋಗಿದ್ರು ಈಗ? ಆ ಮಣಿಪುರದಲ್ಲಿ ನಡೀತಲ್ಲ, ಯಾಕೆ ಮಾಡ್ಲಿಲ್ಲ? ಆ
ಕ್ಲಾಸ್ ಆಯ್ತು.
ಹಾ ಯಾಕ್ರಿ ಮಾಡ್ಲಿಲ್ಲ? ಆ ಬಿಜೆಪಿ ಅವ್ರು ಯಾಕೆ ಅಲ್ಲಿ ಮಾಡ್ಲಿಲ್ಲ? ಮಣಿಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗ್ಲೇ ಇಲ್ಲ ಅಲ್ಲಿಗೆ. ಹ್ಮ್ ನೀವು ಇದನ್ನೆಲ್ಲ ಹೇಳೋದೇ ಇಲ್ಲ, ತೋರ್ಸೋದೇ ಇಲ್ಲ.